ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್ ಮೈ ಮೇಲೆ ವಂದನ ಬಿದ್ದಿರುವಾಗ ಭಾರ್ಗವಿ ಬಂದು ನೋಡ್ತಾಳೆ. ಅರ್ಜುನ್ ಭಾರ್ಗವಿನ ನೋಡಿ ವಂದನನ ತಳ್ಳಿ, ಭಾರ್ಗವಿ ಅದು ವಂದನ ಕಣ್ಣಲ್ಲಿ ಅಂತ ಹೇಳುವಾಗ, ಏನು ಅರ್ಜುನ್ ನೀನು ನನ್ನ ಹಾಗೆ ಎಳ್ಕೊಂಡ್ಬಿಟ್ಟೆ ಅಂತಾಳೆ ವಂದನ. ಏನು ಹೇಳ್ತಿದ್ಯಾ ಅಂತಾನೆ ಅರ್ಜುನ್. ಅದರಲ್ಲಿ ಮುಚ್ಕೊ ಮುಚ್ಚಿಡೋದು ಏನಿದೆ, ಎಷ್ಟೇ ಆದರೂ ನಾನು ನೀನು ಗಂಡ ಹೆಂಡತಿ ಆಗಬೇಕಿರೋರು ತಾನೇ. ಏನು ಅರ್ಜುನ್ ನೀನು, ನಾನು ಹೇಳ್ದೆ ನಿನ್ನ ಹೆಂಡತಿ ಬರ್ತಾಳೆ, ಇದೆಲ್ಲ ಬೇಡ ಅಂತ, ನೀನೇ ಬಲವಂತವಾಗಿ ಛೀ ಬಾಯ್ ಅರ್ಜುನ್ ಅಂತ ವಂದನ ಹೋಗ್ತಾಳೆ. ಆಗ ಭಾರ್ಗವಿ ಅರ್ಜುನ ಸಿಟ್ಟಿನ ನೋಡಿ ಡೋರ್ ಕ್ಲೋಸ್ ಮಾಡ್ತಾಳೆ. ಭಾರ್ಗವಿ ಅಂಥದ್ದೇನು ನಡೆದಿಲ್ಲ, ಅವಳು ಸುಳ್ಳು ಹೇಳ್ತಿದ್ದಾಳೆ, ಏನೋ ಮಾತಾಡಿಕೊಂಡು ರೂಮಿಗೆ ಬಂದಳು, ನಾನು ಹೋಗು ಅಂದರೂ ಇಲ್ಲೇ ನಿಂತಿದ್ಲು, ನಾನು ಹೋಗು ಅನ್ನೋ ಭರದಲ್ಲಿ ನನ್ನ ಬೆರಳು ಅವಳ ಕಣ್ಣಿಗೆ ತಾಗ್ಬಿಡ್ತು, ಅವಳ ಕಣ್ಣಿಗೇನಾದರೂ ಏಟಾಯಿತು ಅನ್ನುವಷ್ಟರಲ್ಲಿ ಏಕಾಏಕಿ ನನ್ನ ಮೇಲೆ ಅಂತ ಅರ್ಜುನ್ ಹೇಳುವಾಗ ವಂದನಾ ಲಿಪ್ಸ್ಟಿಕ್ನ ಅರ್ಜುನ್ ಶರ್ಟ್ ಮೇಲೆ ನೋಡ್ತಾಳೆ ಭಾರ್ಗವಿ. ರೂಮಿಂದ ಹೊರಗಡೆ ನಿಂತ್ಕೊಂಡು ವಂದನಾ, ಮೊದಲೇ ಭಾರ್ಗವಿಗೆ ಮೂಗಿನ ತುದಿಲಿ ಕೋಪ, ಇವಾಗಂತೂ ನಮ್ಮಿಬ್ಬರನ್ನ ಒಟ್ಟಿಗೆ ನೋಡಿದಾಳೆ, ನಿನ್ನ ಕತೆ ಮುಗೀತು ಅರ್ಜುನ್ ಅಂತ ಡೋರ್ ಹತ್ರನೇ ಕಿವಿ ಕೊಟ್ಟು ನಿಂತ್ಕೋತಾಳೆ. ಭಾರ್ಗವಿ ನನ್ನ ಮಾತು ನಂಬಿ ನಾನೇನೂ ಮಾಡಿಲ್ಲ ಅಂತಾನೆ ಅರ್ಜುನ್. ಯಾಕೆ ಅರ್ಜುನ್ ಇಷ್ಟೊಂದು ಗಾಬರಿ ಆಗಿದ್ದೀರಾ, ನಿಮಗೆ ಏನಾದರೂ ಪೆಟ್ಟಾಯ್ತಾ, ಹಣೆ ಗಾಯಕ್ಕೆ ಕೈ ತಾಗಿಲ್ಲ ತಾನೆ ಅಂತಾಳೆ ಭಾರ್ಗವಿ. ಆಗ ವಂದನ ಅವಳ ಮಾತನ್ನು ಕೇಳಿ ಶಾಕ್ ಆಗ್ತಾಳೆ. ನಿಮಗೆ ನನ್ನ ಮೇಲೆ ಸಿಟ್ಟು ಬಂದಿಲ್ಲ ಅಂತಾನೆ ಅರ್ಜುನ್. ನಿನ್ನ ಮೇಲೆ ನಾನ್ಯಾಕೆ ಸಿಟ್ಟು ಮಾಡ್ಕೊಳ್ಳಿ ಅಂತಾಳೆ ಭಾರ್ಗವಿ. ಅಲ್ಲ ಆ ವಂದನ ಅಂತಾನೆ ಅರ್ಜುನ್. ನೀವೇನು ಅಂತ ನನಗೆ ಗೊತ್ತು, ಹಾಗೆ ನಾನೆಂದರೆ ನಿಮಗೆ ಎಷ್ಟು ಪ್ರೀತಿ ಅಂತಲೂ ನನಗೆ ಗೊತ್ತು. ಇಲ್ಲೇನಾಯಿತು ಯಾಕಾಯಿತು ಅಂತ ನನಗೆ ನೀವು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ, ಇಲ್ಲೇನೂ ಆಗಿಲ್ಲ. ನೀವು ಬೇರೆ ಹುಡುಗಿನ ಕಣ್ಣೆತ್ತಿ ನೋಡಲ್ಲ ಅನ್ನೋದು ನನಗೆ ಗೊತ್ತು. ನಿಮ್ಮ ಬಗ್ಗೆ ನನಗೆ ಕೋಪ ಇದ್ದಿದ್ದು ನಿಜ, ಆದರೆ ನಿಮ್ಮ ಬಗ್ಗೆ ನನಗೆ ಪೂರ್ತಿಯಾಗಿ ವಿಶ್ವಾಸ ಇದೆ ಅಂತಾಳೆ Bhargavi. Thank you so much ಹೆಂಡತಿ ಅಂತಾನೆ ಅರ್ಜುನ್. ನಿಮ್ಮ ಥ್ಯಾಂಕ್ಸನ್ನೆಲ್ಲ ಮೂಟೆ ಕಟ್ಟಿ ಬಾ ಬದಿಗಿಡಿ, ಆಮೇಲೆ ಒಟ್ಟಿಗೆ ಕೊಡುವಿರಂತೆ. ಈಗ ನಿಮ್ಮ ಶರ್ಟ್ ಬಿಚ್ಕೊಡಿ, ಏನೋ ಕಲೆಯಾಗಿದೆ, ಒಗೆದು ಕೊಡ್ತೀನಿ ಅಂತಾಳೆ ಭಾರ್ಗವಿ. ಈಚೆ ಜೆ ಪಿಗೆ ಒಬ್ಬರು ಲೇಡಿ ಕಾಲ್ ಮಾಡಿ ಜೆ ಪಿ ಪಾಟೀಲ್ ನಮಸ್ಕಾರ ಅಂತಾರೆ. ಯಾರು ಅಂತ ಗೊತ್ತಾಗಲಿಲ್ಲ ಅಂತಾರೆ ಜೆ ಪಿ. ನಾನು ಯಾರು ಅನ್ನೋದು ಆದಷ್ಟು ಬೇಗ ಗೊತ್ತಾಗುತ್ತೆ, ಆದರೆ ನೀವ್ಯಾರು ಅನ್ನೋದು ಎಲ್ರಿಗೂ ಗೊತ್ತಾ? ಸಂಧ್ಯಾಗೆ ಮೋಸ ಮಾಡಿದವರು, ಸಂಧ್ಯಾ ಜೀವ ಹೋಗೋಕ್ಕೆ ಕಾರಣ ಆದವರು, ಆ ಕಡೆ ಸಂಧ್ಯಾ ಸತ್ತೋದ್ಲು, ಈ ಕಡೆ ಭಾರ್ಗವಿ ಸೋತೋದ್ಲು ಅಂತ ಖುಷಿಯಾಗಿದ್ದೀರೋ ಏನೋ ಅಲ್ವಾ ಅಂತಾರೆ. Who are you, ಯಾರ ಹತ್ರ ಮಾತಾಡ್ತಿದ್ದೀರಾ ಅಂತ ಗೊತ್ತು ತಾನೆ ಅಂತಾರೆ ಜೆ ಪಿ. ನೀವು ಇಂದ ಆದಷ್ಟು ಬೇಗ ನೀನು ಅಂತ ಬದಲಾಗೋಯ್ತು, ಯಾಕೆ ಭಯ ಆಗ್ತಿದೆಯಾ ಜೆ ಪಿ ಅಂತಾರೆ. ಭಯ ಅದರ ಅರ್ಥ ಏನು ಅಂತ ಈ ಜೆ ಪಿ ಪಾಟೀಲ್ಗೆ ಗೊತ್ತಿಲ್ಲ ಅಂತಾರೆ ಜೆ ಪಿ. ಇಷ್ಟೊಂದು ಓವರ್ ಕಾನ್ಫಿಡೆನ್ಸಲ್ಲಿ ಮಾತಾಡ್ತಿದ್ಯಲ್ಲ, ಆ ಧೈರ್ಯ ನಿನಗೆ ಎಲ್ಲಿಂದ ಬರುತ್ತೆ ಜೆ ಪಿ? ನಿಜ ಹೇಳು, ಸಂಧ್ಯಾ ನಿಜವಾಗ್ಲೂ ಸತ್ತಿದ್ದಾಳಾ ಅಂತಾರೆ. ಮಣ್ಣಾಗಿರೋಳ ಬಗ್ಗೆ, ಮುಗ್ದು ಹೋಗಿರೋಳ ಬಗ್ಗೆ ಯಾಕೆ ಕೇಳ್ತಿದ್ಯಾ ನೀನು? ದುಡುಕ್ಬೇಕು, ದುಡ್ಡು ಬೇಕು, ಅದಕ್ಕೋಸ್ಕರ ಈ ತರಹ ಚೀಪ್ ಟ್ರಿಕ್ ಯೂಸ್ ಮಾಡ್ತಿದ್ಯಾ? ನಿನ್ನಂಥವಳನ್ನು ನನ್ನ ಕೆರಿಯರಲ್ಲಿ ಎಷ್ಟು ಜನನ ನೋಡಿಲ್ಲ ಅಂತಾರೆ ಜೆ ಪಿ. ಸುಳ್ಳು ಕೇಸನ್ನು, ಕಳ್ಳ ದುಡ್ಡನ್ನು ನೀವೇ ಇಟ್ಕೊಳ್ಳಿ, ನನಗೆ ಬೇಕಾಗಿರೋದು ಸಂಧ್ಯನ ಪರವಾಗಿ ನ್ಯಾಯ. ಕಣ್ಣು ಮುಚ್ಕೊಂಡು ಬೆಕ್ಕು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂದ್ಕೊಳ್ಳುತ್ತೆ, ಆದರೆ ಯಾರೂ ಊಹೆ ಮಾಡೋಕ್ಕೂ ಆಗದೇ ಇರುವಂಥ ಒಂದು ಘಟನೆ ನಡೆಯುತ್ತೆ. ನೀವು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗುತ್ತೆ, ಸಂಧ್ಯಾಂಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಸಿಕ್ಕ ಹಾಕೋತೀರ ಜೆ ಪಿ, ನೀನು, ವಿಕ್ಕಿ, ಶಕ್ತಿ, ಬೃಂದ ಎಲ್ಲರೂ ಸಿಕ್ಕಾಕೊಂಡು ಅಂತ ಕಾಲ್ ಕಟ್ ಮಾಡ್ತಾರೆ. Hello hello, who is she, ಇವಳು ಯಾರು ನನಗೆ ಕಾಲ್ ಮಾಡಿದ್ಲು ಅಂತಾರೆ ಜೆ ಪಿ. ಈಚೆ ಭಾರ್ಗವಿ ಡೋರ್ ಓಪನ್ ಮಾಡ್ತಾ ವಂದನಾಗೆ ಚಿಟಿಕೆ ಹೊಡೆದು, ನನ್ನ ಗಂಡನ ಮೈ ಮೇಲೆ ಬೀಳೋದು, ಅವರಿಗೆ ತುಂಬಾ ಹತ್ತಿರ ಆಗಿದ್ದೀನಿ ಅಂತ ತೋರಿಸ್ಕೊಳ್ಳೋದು, ನುಲಿಯೋದು ಇದನ್ನೆಲ್ಲ ಮಾಡಿದರೆ ನನಗೆ ನನ್ನ ಗಂಡನ ಮೇಲಿರೋ ನಂಬಿಕೆ ಹೊರಟು ಹೋಗುತ್ತೆ ಅಂದ್ಕೊಂಡ್ಬಿಟ್ಟಿದ್ಯಾ? ನಿನ್ನ ತರಹ ನಾಟಕ ಮಾಡೋರನ್ನ ನಾನು ತುಂಬ ಜನನ ನೋಡಿದ್ದೀನಿ, ನನಗೆ ನನ್ನ ಗಂಡನ ಮೇಲೆ ನಂಬಿಕೆ ಜಾಸ್ತಿನೇ ಇದೆ ಅಂತಾಳೆ ಭಾರ್ಗವಿ. ಆಗ ಏಯ್ ಅಂತಾಳೆ ವಂದನಾ. ಭಾರ್ಗವಿ ವಂದನಾ ಕೆನ್ನೆಗೆ ಬಾರಿಸಿ, ಇದು ಇವತ್ತು ಮಾಡಿದ ತಪ್ಪಿಗಲ್ಲ, ಅವತ್ತು ನನ್ನ ತಾಳಿ ಕೈ ಹಾಕಿದೆಯಲ್ಲ ಅವತ್ತಿನ ಬಾಕಿನ ಇವತ್ತು ಚುಕ್ತ ಮಾಡ್ತಿದ್ದೀನಿ. ನಿಂದಲ್ಲದ ವಸ್ತುವಿನಿಂದ ದೂರ ಇರು, ಅದರಲ್ಲೂ ಸ್ಪೆಷಲ್ಲಾಗಿ ನನ್ನ ಗಂಡನಿಂದ ದೂರ ಇರಬೇಕು. ಇವತ್ತು ಕೆನ್ನೆ ಕೊಟ್ಟಿದ್ದೀನಿ, ಇನ್ನೊಂದು ಸಲ ಏನಾದರೂ ನನ್ನ ಗಂಡನ ತಂಟೆಗೆ ಬಂದರೆ ಮುಖ ಮೂತಿ ನೋಡದೆ ಗ್ರಹಚಾರ ಬಿಡಿಸ್ಬಿಡ್ತೀನಿ, ಮನೆಗೆ ಹೋಗೋ ದಾರಿ ಆ ಕಡೆ ಇದೆ ಹೋಗು ಅಂತ ಭಾರ್ಗವಿ ರೂಮಿಗೆ ಹೋಗಿ ಡೋರ್ ಕ್ಲೋಸ್ ಮಾಡ್ಕೋತಾಳೆ. ಈಚೆ ಜೆ ಪಿ ಶಕ್ತಿ ಹತ್ರ ಬರ್ತಾರೆ. ಜೆ ಪಿ ಹೈಕಮಾಂಡಿಂದ ಫೋನು, ಹೇಗೂ ಕೇಸ್ ಮುಗೀತಂತಲ್ಲ ಅದಕ್ಕೆ ಅವ್ರು ಕಾಲ್ ಮಾಡಿದ್ದಾರೆ. I am very happy, Sandhya case full close ಆಗಿಬಿಟ್ರೆ ಆರಾಮಾಗಿ ನಮ್ಮ ಇಷ್ಟದಂತೆ ಇರಬಹುದು. ಅದು ಅಲ್ಲದೆ ನಿನ್ನ ಜಡ್ಜ್ ಸೀಟ್ ಬಗ್ಗೆನೂ ಮಾತಾಡ್ದಿ ಮಾತಾಡಿದ್ದೀನಪ್ಪ, ಕೇಸ್ ಮುಗೀತಲ್ವಾ ಅಂತಾರೆ. ಆ ಭಾರ್ಗವಿ ಕೆಲಸ ಬಿಟ್ಟಿದ್ದಾಳಲ್ಲ, ಇನ್ನೂ ನಮ್ಮ ಕೆಲಸ ಆದ ಹಾಗೆ ಬಿಡಿ ಅಂಕಲ್ ಅಂತಾನೆ ವಿಕ್ಕಿ. ಇದೇ ಖುಷೀಲಿ ಒಂದು ಪಾರ್ಟಿ ಮಾಡೋಣವಾ ಅಂಕಲ್ ಅಂತಾನೆ. ಇದ್ಯಾಕೆ ಜೆ ಪಿ ಇಷ್ಟೊತ್ತು ನಾರ್ಮಲ್ ಆಗಿದೆ, ಈಗೇನಾಯಿತು ನಿನಗೆ ಅಂತಾರೆ ಶಕ್ತಿ. ಶಕ್ತಿ ಕೇಸ್ ವಿಚಾರವಾಗಿ ಸಂಧ್ಯಾ ಬಗ್ಗೆ ಕೇಳಿಕೊಂಡು ಅನ್ನೋನ್ ಕಾಲ್ ಯಾವುದಾದ್ರೂ ಬಂದಿತ್ತಾ, ಬ್ಲ್ಯಾಕ್ ಮೇಲ್ ಮಾಡಿದ್ರಾ ಅಂತಾರೆ ಜೆ ಪಿ. ಅದು ಯಾವುದೋ ಒಂದು ಹೆಂಗ್ಸ್ ಕಾಲ್ ಬಂದಿತ್ತಪ್ಪ, ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ಲು, ರಾಜಕೀಯದಲ್ಲಿ ಇದೆಲ್ಲ ಕಾಮನ್ ಅಂತ ತಲೆ ಕೆಡಿಸ್ಕೊಳ್ಳಿಲ್ಲ ನಾನು. ಯಾಕೆ ಜೆ ಪಿ ನಿನಗೆ ಏನಾದರೂ ಕಾಲ್ ಬಂದಿತ್ತಾ ಅಂತಾರೆ ಶಕ್ತಿ. ಹೌದು, ಅದು ಯಾರು ಕಾಲ್ ಮಾಡಿದ್ದು ಅಂತ ತಿಳ್ಕೊಬೇಕು ಶಕ್ತಿ. ಇಷ್ಟು ವರ್ಷ ನನ್ನ ಕೆರಿಯರಲ್ಲಿ ಅನಾನಿಮಸ್ ಆಗಿ ಫೋನ್ ಮಾಡಿ ಧಮಕಿ ಹಾಕಿದ್ದು ಇದೇ ಮೊದಲನೇ ಬಾರಿ ಅಂತಾರೆ ಶಕ್ ಜೆ ಪಿ. ಅಂಥ ಡಮ್ಮಿ ಕಾಲ್ಗಳಿಗೆಲ್ಲ ಯಾಕೆ ವರಿ ಮಾಡ್ಕೋತೀರಾ ಅಂಕಲ್, ಚಿಲ್ಲಾಗಿರಿ ಅಂತಾನೆ ವಿಕ್ಕಿ. ಬರೀ ಶಕ್ತಿಗೂ ನನಗೂ ಬಂದಿದ್ದರೆ ಯೋಚನೆ ಮಾಡ್ತಿರ್ಲಿಲ್ಲ ಅಂತಾರೆ ಜೆ ಪಿ. ಮತ್ತು ಇನ್ಯಾರಿಗೆ ಕಾಲ್ ಬಂದಿತ್ತು ಅಂತಾರೆ ಶಕ್ತಿ. ಬೃಂದ ಅಂತಾರೆ ಜೆ ಪಿ. ಅಂಕಲ್ ಯಾರೋ ನಿಮ್ಮ ಹತ್ರ ದುಡ್ಡು ಕಿತ್ಕೊಳ್ಳೋಕೆ ಹೀಗೆ ಮಾಡ್ತಿದ್ದಾರೆ, ಚಿಲ್ಲಾಗಿರಿ ನೀವು ಅಂತಾನೆ ವಿಕ್ಕಿ. ಅಯ್ಯೋ ನಿನ್ನ ಚಿಲ್ ಮನೆ ಹಾಳಾಗ, ಜೆ ಪಿ ಹೇಳ್ತಿರೋದ್ರಲ್ಲಿ ಅರ್ಥ ಇದೆ, ಸ್ವಲ್ಪ ಕೇಳಿಸ್ಕೊ, ಏನು ಮಾಡೋದು ಜೀವ ಅಂತಾರೆ ಶಕ್ತಿ. ವಿಕ್ಕಿ ಮತ್ತೆ ಕೇಳ್ತಿದ್ದೀನಿ, ಸಂಧ್ಯಾ ಸಾಯೋ ಹಿಂದಿನ ದಿನ ನೀನು ಎಲ್ಲಿದ್ದೆ, ಏನು ಮಾಡ್ತಿದ್ದೆ ಅಂತಾರೆ ಜೆ ಪಿ. ಅವತ್ತೇ ಹೇಳಿದ್ನಲ್ಲ, ನಾನು ನನ್ನ ಫ್ರೆಂಡ್ ಫಾರ್ಮ್ ಹೌಸಲ್ಲಿದ್ದೆ, ನಾನು ಪಾರ್ಟಿ ಮಾಡ್ತಿದ್ದೆ, ನಿಜ ಹೇಳಬೇಕು ಅಂದರೆ ನಾನು ಬೆಂಗಳೂರಲ್ಲೇ ಇರಲಿಲ್ಲ ಅಂತಾನೆ ವಿಕ್ಕಿ. ಸಂಧ್ಯಾನ ಫಸ್ಟ್ ಮೀಟ್ ಮಾಡಿದ್ಯಲ್ಲ ಅದೇ ಫಾರ್ಮ್ ಹೌಸಲ್ಲಿಯಾ ಅಂತಾರೆ ಜೆ ಪಿ. ಅಲ್ಲ ಅಂಕಲ್, ಅಲ್ಲೇ ಪಕ್ಕದಲ್ಲಿ ನನ್ನ ಫ್ರೆಂಡ್ ಫಾರ್ಮ್ ಹೌಸು ಅಂತಾನೆ ವಿಕ್ಕಿ. ಪದೇ ಪದೇ ಹೀಗೆ ಕೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ, ತಪ್ಪು ಮಾಡಿದರೂ ಪರವಾಗಿಲ್ಲ, ಅದನ್ನು ನನ್ನ ಹತ್ರ ಒಪ್ಕೊಂಡ್ಬಿಡು, ಕೋರ್ಟಲ್ಲಿ ನಿನ್ನ ಬಚಾವ್ ಮಾಡೋಕ್ಕೆ ಅಟ್ಲೀಸ್ಟ್ ನನಗಾದರೂ ನಿಜ ಗೊತ್ತಿರುತ್ತೆ ಅಂತಾರೆ ಜೆ ಪಿ. ಅಂಕಲ್ ನೀವು ಮತ್ತೆ ನನ್ನ ಮೇಲೆ ಡೌಟ್ ಪಡ್ತಿದ್ದೀರಾ, ನಾನೇನು ಮಾಡಿಲ್ಲ ಅಂತ ಹೇಗೆ ಅರ್ಥ ಮಾಡಿಸೋದು? ಸಂಧ್ಯಾನ ಸಾಯಿಸೋ ಅಷ್ಟು ಕೋಪ ಇದ್ದಿದ್ದು ನಿಜ ಅಂಕಲ್, ಎಷ್ಟೋ ಸಲ ಅವಳನ್ನು ಮುಗಿಸ್ಬಿಡ್ತೀನಿ ಅಂತ ಹೇಳಿದ್ದು ನಿಜನೇ, ಆದರೆ ಅವಳು ನೆಗ್ದು ಬೀಳೋದಿಕ್ಕೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂಕಲ್, ಖಂಡಿತ ಮಾಡಿಲ್ಲ ಅಂಕಲ್ ಅಂತಾನೆ ವಿಕ್ಕಿ. ಸಂಧ್ಯಾ ಕೊಲೆನೂ ಮಾಡಿಲ್ಲ ಅಲ್ವಾ ಅಂತಾರೆ ಜೆ ಪಿ. ಎಷ್ಟು ಸಲ ಕೇಳಿದ ಪ್ರಶ್ನೆನೇ ಕೇಳ್ತೀರ ಅಂಕಲ್, ನೀವು ಹಾಗೆ ಕೇಳಬೇಡಿ, ಭಯ ಆಗುತ್ತೆ ಅಂತಾನೆ ವಿಕ್ಕಿ.
ಭಯ ಯಾಕೆ ಅಂತಾರೆ ಜೆ ಪಿ. ನಾನು ಮಾಡದೇ ಇರೋ ತಪ್ಪು ನನ್ನ ಮೇಲೆ ಬರುತ್ತೇನೋ ಅಂತ ಭಯ ಆಗಲ್ವಾ ಅಂಕಲ್? ಯಾಕೆ ಹಾಗೆ ನೋಡ್ತಿದ್ದೀರಾ? ಕೊಲೆ ಮಾಡಿದವರನ್ನು ನಿಮ್ಮ ಮನೆಯಲ್ಲೇ ಹುಡುಕಿ ನನ್ನ ಜೀವ ಯಾಕೆ ತಿಂತಿದ್ದೀರಾ ಅಂತಾನೆ ವಿಕ್ಕಿ. ಅಂದರೆ ಏನು ಅಂತ ಕೇಳಿದೆ ಅಂತಾರೆ ಜೆ ಪಿ. ಭಾರ್ಗವಿನ ಕೇಸ್ ಗೆಲ್ಲೋದಕ್ಕೆ ಸಂಧ್ಯಾ ಕೊಲೆ ಮಾಡಿರ್ಬೋದಲ್ವಾ ಅಂತಾನೆ ವಿಕ್ಕಿ. ನಿಯತ್ತಿನ ವಿಷಯದಲ್ಲಿ ಶತ್ರುಗಳನ್ನು ಹೊಗಳ್ಬೋದಂತೆ, ಅದಕ್ಕೆ ಹೇಳ್ತೀನಿ, ಭಾರ್ಗವಿ ಈ ಕೆಲಸ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಗೊತ್ತಿಲ್ದಂಗೆ ನಮ್ಮ ಮಧ್ಯೆ ಬೇರೆ ಏನೋ ನಡೆದಿದೆ ವಿಕ್ಕಿ, ನೀನು ಹುಷಾರಾಗಿರು. ಸ್ವಲ್ಪ ಯಾಮಾರಿದ್ರು ಕೇಸಲ್ಲಿ ಮೊದಲು ಸಂಶಯ ಪಡೋದು ನಿನ್ನ ಮೇಲೆ ಅಂತಾರೆ ಜೆ ಪಿ. ಜೆ ಪಿ, ನೀನು ಅದ್ಯಾವುದೋ ಫೋನ್ಗೆ ತಲೆ ಕೆಡಿಸ್ಕೋಬೇಡ, ನೀನು ಭಾರ್ಗವಿ ಮೇಲೆ ಕಣ್ಣಿಡು, ಮಿಕ್ಕಿದ್ದನ್ನು ನಾನು ನೋಡ್ಕೋತೀನಿ ಅಂತಾರೆ ಶಕ್ತಿ. ಯಾರಿಗೋ ಕಾಲ್ ಮಾಡಿ ನನಗೊಂದು ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂತ ಹೇಳ್ತಾರೆ. ಈಚೆ ವಂದನಾ ಮತ್ತು ಜೆ ಪಿ ಮನೆಗೆ ಬಂದು ನನ್ನನ್ನೇ ಮನೆಯಿಂದ ಆಚೆ ಹೋಗುವ ಅಂತೀಯೇನೆ ಭಾರ್ಗವಿ? ಏಯ್, ಈ ವಂದನ ಇದಕ್ಕೆಲ್ಲ ಹೆದರಿ ಸುಮ್ಮನೆ ಆಗ್ತಾಳೆ ಅಂದ್ಕೊಂಡ್ರೆ ನಿನ್ನ ಭ್ರಮೆ ಅಲ್ಲ. ಮೊನ್ನೆ ಮೊನ್ನೆ ಅಷ್ಟೇ ಅರ್ಜುನ್ ಮನೆಗೆ ಬಂದಿರೋ ನಿನಗೆ ಎಷ್ಟು ಕೊಬ್ಬಿರಬೇಕಾದ್ರೆ ನಾ ಇನ್ನೂ ನಾನು ಚಿಕ್ಕ ವಯಸ್ಸಿಂದ ಅರ್ಜುನೇ ನನ್ನ ಪ್ರಪಂಚ ಅಂತ ಪ್ರೀತಿಸ್ತಿರೋಳು, ನಾನು ಸುಮ್ಮನಾಗ್ತೀನ? ಈ ವಂದನ ಮನ್ಸು ಮಾಡಿದರೆ ಏನು ಬೇಕಿದ್ರೂ ಮಾಡ್ತಾಳೆ ಅಂತ ತೋರಿಸ್ತೀನಿ ಅಂತಾಳೆ. ಆಗ ಸಾಕ್ಷಿ ಬಂದು, ವಂದನ ಇದೇನು ಬೆಳಬೆಳಗ್ಗೆ ಬಂದುಬಿಟ್ಟಿದ್ಯಾ ಅಂತಾಳೆ. ಯಾಕೆ ಬರಬಾರ್ದಾ ಅಂತಾಳೆ ವಂದನ. ಹಾಗಲ್ಲ ಅಂತಾಳೆ ಸಾಕ್ಷಿ. ಇದೇನು ಹೀಗೆ ಕೇಳ್ತಿದ್ದೀರಾ? ಕಾಫಿ ಟೀ ಕೊಡೋಕೆ ನಾನೇನು ಹೊರಗಿನೋಳ? ಈ ಮನೆ ಸೊಸೆ ಆಗೋಳು ತಾನೆ, ಅದ್ಯಾವುದೋ ಭಾರ್ಗವಿ ಬಂದ ತಕ್ಷಣ ನಾನು ಮರ್ತ್ಬಿಟ್ರಾ ಅಂತಾಳೆ ವಂದನ. ಹಾಗೆಲ್ಲ ಇಲ್ಲ ವಂದನ, ಅವತ್ತಿಗೂ ಇವತ್ತಿಗೂ ನೀನೇ ನಮ್ಮ ಮನೆ ಸೊಸೆ ಅಂತಾಳೆ ಸಾಕ್ಷಿ. ಆಗ ನಿರ್ಮಲ ಬಂದು, ಗುಡ್ ಮಾರ್ನಿಂಗ್ ವಂದನ, ಏನು ಬೆಳಬೆಳಗ್ಗೆ ಬಂದುಬಿಟ್ಟಿದ್ಯಾ ಅಂತಾರೆ. ಅಕ್ಕ ಸಿಟ್ಟಲ್ಲಿದ್ದಾಳೆ ಸುಮ್ಮನಿರಿ ಅಂತಾಳೆ ಸಾಕ್ಷಿ. ವಂದನ ಬಾ ಅಮ್ಮ ಕೂತ್ಕೋ ಅಂತಾರೆ ನಿರ್ಮಲ. ವಂದನ ಕೆನ್ನೆಗೆ ಏನಾಗಿದೆ, ಕೆಂಪಾಗಿದೆ ಅಂತಾಳೆ ಸಾಕ್ಷಿ. ಆಗ ವಂದನಾಗೆ ಭಾರ್ಗವಿ ಹೊಡೆದಿದ್ದು ನೆನಪಾಗುತ್ತೆ. ಸೊಳ್ಳೆ ಕಚ್ಚು, ಅದೆಲ್ಲ ನಿಮ್ಗೆ ಯಾಕೆ ಅಂತಾಳೆ ವಂದನ. ಯಾಕಿಷ್ಟು ಗರಂ ಆಗಿದೆಯಾ ವಂದನ, ಏನಾಯ್ತು ಹೇಳು ಅಂತಾರೆ ನಿರ್ಮಲ. ಇಲ್ಲಿ ನಡೀತಿರೋದನ್ನು ನೋಡಿದ ಮೇಲೂ ಕೂಲಾಗಿರೋಕ್ಕಾಗುತ್ತಾ ಹೇಳಿ ಅತ್ತೆ, ನಾನು ಅಂದ್ಕೊಂಡಿದ್ದು ಒಂದು, ಇಲ್ಲಿ ಆಗ್ತಾ ಇರೋದೇ ಒಂದು ಅಂತಾಳೆ ವಂದನ. ಈಗ ಏನಾಯಿತು ಅಂತ ಹೀಗೆ ಹೇಳ್ತಿದ್ಯಾ ಅಂತಾರೆ ನಿರ್ಮಲ. ನನ್ನ ಅರ್ಜುನ್ಗೆ ಅದ್ಯಾವಳೋ ಭಾರ್ಗವಿ ಏನು ಮೋಡ್ ಮಾಡಿದಳು, ಈ ವಂದನ ಹತ್ರ ಹೋದರೆ ದೂರ ತಳ್ತಾನೆ ಅತ್ತೆ. ಅಲ್ಲ, ಭಾರ್ಗವಿ ಎಷ್ಟೇ ದೂರ ಹೋದರೂ ಅವಳ ಹಿಂದೆ ನಾಯಿ ಮರಿ ಥರ ಹೋಗ್ತಾನೆ. ಇದೆಲ್ಲ ನೋಡಿ ನಿಮಗೇನು ಅನ್ಸಲ್ವಾ ಅತ್ತೆ ಅಂತಾಳೆ ವಂದನ. ಅನಿಸುತ್ತೆ ವಂದನ, ಕೋಪ ಬರುತ್ತೆ ಅಂತಾರೆ ನಿರ್ಮಲ. ನಮ್ಮ ಅಕ್ಕನ ಮುದ್ದು ಮಗ ಅಮ್ಮೋರ್ ಗಂಡ ಆಗಿರೋದು ಆ ಭಾರ್ಗವಿಯಿಂದನೇ, ಏನು ಮಾಡೋಕ್ಕಾಗತ್ತೆ, ಎಲ್ಲ ನಮ್ಮ ಹಣೆ ಬರ ಅಂತಾಳೆ ಸಾಕ್ಷಿ. ಹೌದು, ಅವಳು ಈ ಮನೆಯಿಂದ ತೊಲಗಿ ನೀನು ಈ ಮನೆಗೆ ಬರೋವರೆಗೂ ನಮ್ಗೆ ಯಾರಿಗೂ ಸಮಾಧಾನ ಇಲ್ಲ ಅಂತಾರೆ ನಿರ್ಮಲ. ಆಗ ಬೃಂದ ಬಂದು, don't worry ಅತ್ತೆ, ಆ ಭಾರ್ಗವಿನ ಈ ಮನೆಯಿಂದ ಆಚೆ ಹೋಗೋಕೆ ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ. ಮಾವ ಗ್ರೀನ್ ಸಿಗ್ನಲ್ ಕೊಡ್ತಿದ್ದಾಗೆ ಅವಳನ್ನು ಮನೆಯಿಂದ ಆಚೆ ಹಾಕ್ಬೋದೇನೋ ಅಂತಾಳೆ ಬೃಂದ. ಅಮ್ಮ ತಾಯಿ, ನಿನ್ನ ಮಾತು ನಂಬಿದರೆ ಅಷ್ಟೇ ಅಂತಾರೆ ನಿರ್ಮಲ. ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅನ್ನೋದೇ ಆಯಿತು ಅಂತಾಳೆ ಸಾಕ್ಷಿ. ಇವಳು ಕೊಂಪೆ ಬುದ್ಧಿ ಎಲ್ಲಿ ಬಿಡ್ತಾಳೆ ಹೇಳು ಅಂತಾರೆ ನಿರ್ಮಲ. ಸುಮ್ಮನೆ ನನ್ನ ಮೇಲೆ ಗೂಬೆ ಕೂರಿಸ್ಬೇಡಿ ಅತ್ತೆ ಅಂತಾಳೆ ನಿರ್ ಬೃಂದ. ನೀನೇ ಗೂಬೆ, ನಿನ್ನ ಮೇಲೆ ಗೂಬೆ ಕೂರಿಸ್ತಾರೆ ಅಂತೆ ಅಂತಾಳೆ ಸಾಕ್ಷಿ. ಚಿಕ್ಕತ್ತೆ ಮಾತು ಮಿತಿ ಮೀರ್ತಿದೆ ಅಂತಾಳೆ ಬೃಂದ. ನಿಮ್ಮಂಥ ಲೋ ಕ್ಲಾಸ್ ಜನರ ಹತ್ರ ನಾವು ಹೀಗೆ ಮಾತಾಡಬೇಕು, ಇಲ್ಲ ಅಂದರೆ ನಿಮಗೆ ಅರ್ಥ ಆಗಲ್ಲ. ನಿನ್ನನ್ನು ನಿನ್ನ ತಂಗಿನ ಸಹಿಸ್ಕೊಂಡು ಸಾಕಾಗಿದೆ ಅಂತಾರೆ ನಿರ್ಮಲ. ಭಾರ್ಗವಿನ ಏನು ಬೇಕಿದ್ರೂ ಬೈಕೊಳ್ಳಿ, ಸುಮ್ಮನೆ ನನ್ನ ತಂಟೆಗೆ ಬರಬೇಡಿ ಅತ್ತೆ ಅಂತಾಳೆ ಬೃಂದ.
ಸ್ಟಾಪ್ it, ಅಲ್ಲ ನನ್ನ ವಿಷಯ ಬಿಟ್ಟು ನೀವಿಬ್ಬರು ಕಿರ್ಚಾಡ್ತಿದ್ದೀರಲ್ಲ ಅಂತಾಳೆ ವಂದನ. ಒಂದು ನಿಮಿಷ ವಂದನ ಅಂತ ನಿರ್ಮಲಾ ಮತ್ತೆ ಬೃಂದ ಇಬ್ಬರು ಜಗಳ ಮಾಡ್ಕೋತಾರೆ. ನಮ್ಮ ಹತ್ರ ಹಾಸ್ ಹೊದ್ಕೊಳ್ಳುವಷ್ಟು ಆಸ್ತಿ ಇದೆ, ಭಿಕ್ಷುಕರಿಗೆ ದಾನ ಕೊಡ್ತೀವಿ ಅಂತ ನಿರ್ಮಲಾ ಹೇಳುವಾಗ ಅಕ್ಕ ಅಂತ ಕರೀತಾರೆ. ಭಿಕ್ಷುಕರು ಬಂದರು ಅಂತಾಳೆ ಸಾಕ್ಷಿ. ಅಕ್ಕ ಅಕ್ಕ ಅಂತ ಕರೀತಾರೆ. ನಿರ್ಮಲಾ ಸಾಕ್ಷಿ ಅವರನ್ನು ನೋಡಿ ಶಾಕ್ ಆಗ್ತಾರೆ. ಆಗ ಅಕ್ಕ ಅಂತ ಅವನು ಮನೆಯೊಳಗೆ ಬಂದು ಬ್ಯಾಗನ್ನು ಇಡ್ತಾನೆ. ನಿನ್ನನ್ನು ಯಾರು ಒಳಗೆ ಬಿಟ್ಟಿದ್ದು, ತಿರ್ಪೆನಾ ಹೀಗೆ ಕೇಳ್ತಾರಾ ಅಂತಾನೆ ವಂದನ. ನನ್ನ ತಿರುಪೆ ಅಂತ ಅಂದ್ಕೊಂಡ್ರ ಶ್ರೀಮಂತ ನಾನು ಅಂತಾನೆ ಅವನು. ಯಾವ ಊರಿಗೆ ಅಂತಾಳೆ ಬೃಂದ. ನಮ್ಮೂರಿಗೆ ಅಂತಾನೆ. ಈಗಲೇ ಬರಬೇಕಿತ್ತ, ತಗ್ಲು ಹಾಕ್ಕೊಂಡ್ಯಲ್ಲ ಅಕ್ಕ ಅಂತ ಸಾಕ್ಷಿ ಯೋಚನೆ ಮಾಡ್ತಾಳೆ. ಅಕ್ಕ ಎಷ್ಟು ದಿನ ಆಯ್ತಕ್ಕ ನಿನ್ನ ನೋಡಿ, ಹೇಗಿದೆಯಾ ಅಂತಾನೆ. ಶಾಕ್ನಿಂದ ವಂದನ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.